ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಕನ್ನಡ ಸಾಹಿತ್ಯದಲ್ಲಿ ಜನಪದ ಸಾಹಿತ್ಯದ ಪಾತ್ರ. ಕನ್ನಡ ಸಾಹಿತ್ಯದ ಬೆನ್ನೆಲುಬಾಗಿ ಜನಪದ ಸಾಹಿತ್ಯ ಒಂದು ಅಮೂಲ್ಯವಾದ ಸ್ಥಾನವನ್ನು ಪಡೆದುಕೊಂಡಿದೆ. ಶತಮಾನಗಳಿಂದ ಜನಸಮೂಹದಿಂದ ಉಗಮಿಸಿ ಬಾಯಿಂದ ಬಾಯಿಗೆ ಚಲಿಸುತ್ತಾ ಬಂದ ಈ ಜಾನಪದ ಒಂದು ಶ್ರೀಮಂತ ಸಂಪ್ರದಾಯವನ್ನು ಉಳಿಸಿಕೊಂಡು ಬಂದಿದೆ. ಕನ್ನಡ ಸಾಹಿತ್ಯವನ್ನು ಗೊಳಿಸುವಲ್ಲಿ ಜನಪದ ಸಾಹಿತ್ಯ ಈ ಕೆಳಗಿನಂತಿರುವ ಪಾತ್ರವನ್ನು ವಹಿಸಿದೆ. 1. ಮೂಲಸ್ಥಾನ. ಕನ್ನಡ ಸಾಹಿತ್ಯಕ್ಕೆ ಜನಪದ ಸಾಹಿತ್ಯ ಮೂಲಸ್ಥಾನವಾಗಿದೆ. ಲಿಖಿತ ಸಾಹಿತ್ಯ ಪ್ರಾರಂಭವಾಗುವ ಮೊದಲೇ ಜನಪದದ ಮೂಲಕ ಜನರು ತಮ್ಮ ಭಾವನೆಗಳು, ಕಲ್ಪನೆಗಳು ಮತ್ತು ಕಥೆಗಳನ್ನು ಹಂಚಿಕೊಳ್ಳುತ್ತಿದ್ದರು. ಈ ಜಾನಪದ ಕಥೆಗಳು, ಹಾಡುಗಳು ಮತ್ತು ಒಗಟುಗಳು ಭಾಷೆ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಉಳಿಸಲು ಸಹಾಯ ಮಾಡಿತು. 2. ಸ್ಫೂರ್ತಿಯ ಚಿಲುಮೆ. ಅನೇಕ ಶ್ರೇಷ್ಠ ಕನ್ನಡ ಸಾಹಿತಿಗಳು ಜನಪದ ಸಾಹಿತ್ಯದಿಂದ ಸ್ಫೂರ್ತಿ ಪಡೆದಿದ್ದಾರೆ. Kuvempu, K. S. Nisar Ahali, D. R. Nagaraj ಹಾಗೂ ಇನ್ನೂ ಅನೇಕರು ಜನಪದ ಕಥೆಗಳು, ಹಾಡುಗಳು ಮತ್ತು ಒಗಟುಗಳನ್ನು ತಮ್ಮ ಲಿಖಿತ ಕೃತಿಗಳಿಗೆ ಆಧಾರವಾಗಿ ಬಳಸಿಕೊಂಡಿದ್ದಾರೆ. ಜನಪದದ ಸರಳತೆ, ಸೌಂದರ್ಯ ಮತ್ತು ಶಕ್ತಿಯು ಅವರ ಕೃತಿಗಳಿಗೆ ಒಂದು ವಿಶಿಷ್ಟವಾದ ಭಾವನೆಯನ್ನು ನೀಡಿದೆ. 3. ಭಾಷಾ ವೈವಿಧ್ಯ. ಕನ್ನಡ ಭಾಷೆಯ ವಿವಿಧ ಉಪಭಾಷೆಗಳು ಮತ್ತು ಗಳನ್ನು ಉಳಿಸುವಲ್ಲಿ ಜನಪದ ಸಾಹಿತ್ಯ ಪ್ರಮುಖ ಪಾತ್ರ ವಹಿಸಿದೆ. ಪ್ರತಿ ಪ್ರದೇಶದ ಜನಪದ ತನ್ನದೇ ಆದ ಭಾಷಾ ವೈಶಿಷ್ಟ್ಯಗಳನ್ನು ಹೊಂದಿದ್ದು, ಭಾಷೆಯ ಶ್ರೀಮಂತಿಕೆಗೆ ಕಾರಣವಾಗಿದೆ. 4. ಸಾಂಸ್ಕೃತಿಕ ಧ್ವಜ. ಜನಪದ ಸಾಹಿತ್ಯವು ಕನ್ನಡ ಸಂಸ್ಕೃತಿಯ ಒಂದು ಪ್ರಮುಖ ಧ್ವಜವಾಗಿದೆ. ಜನರ ಜೀವನ, ನಂಬಿಕೆಗಳು, ಆಚರಣೆಗಳು ಮತ್ತು ಮೌಲ್ಯಗಳನ್ನು ಈ ಜಾನಪದ ಪ್ರತಿಬಿಂಬಿಸುತ್ತದೆ. ಜನಪದದ ಮೂಲಕ ನಾವು ನಮ್ಮ ಪೂರ್ವಜರ ಜ್ಞಾನ ಮತ್ತು ಆಣೆಯನ್ನು ಅರ್ಥಮಾಡಿಕೊಳ್ಳಬಹುದು. 5. ಸಾಮಾಜಿಕ ಸಂದೇಶ. ಜನಪದ ಸಾಹಿತ್ಯವು ಸಾಮಾಜಿಕ ಸಂದೇಶಗಳನ್ನು ಒಳಗೊಂಡಿದೆ. ನೀತಿಕಥೆಗಳು, ಗಾದೆಗಳು ಮತ್ತು ಒಗಟುಗಳ ಮೂಲಕ ಜನರಿಗೆ ಜೀವನ ನೀತಿಗಳನ್ನು ಮತ್ತು ನೈತಿಕ ಮೌಲ್ಯಗಳನ್ನು ಕಲಿಸಲಾಗುತ್ತದೆ. ಜನಪದ ಸಾಹಿತ್ಯದ ಪ್ರಕಾರಗಳು ಮತ್ತು ಅವುಗಳ ವಿಶೇಷತೆಗಳು. ಕನ್ನಡ ಜನಪದ ಸಾಹಿತ್ಯವು ಶ್ರೀಮಂತ ಮತ್ತು ವೈವಿಧ್ಯಮಯ ಪರಂಪರೆಯಾಗಿದ್ದು, ವಿವಿಧ ರೀತಿಯ ಪ್ರಕಾರಗಳನ್ನು ಒಳಗೊಂಡಿದೆ.
ಈ ಪ್ರಕಾರಗಳು ಪ್ರತಿಯೊಂದು ತನ್ನದೇ ಆದ ವಿಶಿಷ್ಟ ಲಕ್ಷಣಗಳು ಮತ್ತು ಕಾರ್ಯಗಳನ್ನು ಹೊಂದಿದೆ. ಕೆಲವು ಪ್ರಮುಖ ಜನಪದ ಸಾಹಿತ್ಯ ಪ್ರಕಾರಗಳು ಮತ್ತು ಅವುಗಳ ವಿಶೇಷತೆಗಳು ಈ ಕೆಳಗಿನಂತಿವೆ. 1. ಪದ್ಯಗಳು, ಜಾನಪದ ಗೀತೆಗಳು, ಲವಣಿಗಳು, ಒಪ್ಪಿಕೆಗಳು, ಸುಗಮಗೀತೆಗಳು, ಧಾವಳಿಗಳು, ಐತಿಹಾಸಿಕ ಗೀತೆಗಳು, ವೀರಗಾಥೆಗಳು, ದುಗ್ಗಣೆಗಳು, ಹುಡುಗಾಟದ ಹಾಡುಗಳು, ಲಾಲಿ ಪದಗಳು, ಭಕ್ತಿ ಗೀತೆಗಳು ಇತ್ಯಾದಿ. ವಿಶೇಷತೆಗಳು: ಸರಳ ಭಾಷೆ, ಆತೆ, ಭಾವನಾತ್ಮಕತೆ. ಜಾನಪದ ನಾಟಕಗಳು: ಗೊಮ್ಮಟ ಕಲಿ, ಯಕ್ಷಗಾನ, ನಾಟ್ಯ, ತೊಳ್ಳುಕುಂಟೆ, ಹುಡುಗಾಟದ ನಾಟಕಗಳು ಇತ್ಯಾದಿ. ವಿಶೇಷತೆಗಳು: ನಟನೆ, ಸಂಗೀತ, ನೃತ್ಯ. 2. ಗದ್ಯ, ಜಾನಪದ ಕಥೆಗಳು, ಪುರಾಣ ಕಥೆಗಳು, ಜಾನಪದ ಕಥೆಗಳು, ವೀರಕಥೆಗಳು, ಪ್ರಾಣಿ ಕಥೆಗಳು, ಹಾಸ್ಯ ಕಥೆಗಳು, ಐತಿಹಾಸಿಕ ಕಥೆಗಳು ಇತ್ಯಾದಿ. ವಿಶೇಷತೆಗಳು: ಕಲ್ಪನೆ, ಉತ್ಸಾಹ, ನೀತಿಬೋಧ. ಜಾನಪದ ಒಗಟುಗಳು: ಕೂಟೋಟಿಗಳು, ಏಕಾಕ್ಷರ ಒಗಟುಗಳು, ಗಣಿತದ ಒಗಟುಗಳು, ಒಗಟುಪಾಠಗಳು ಇತ್ಯಾದಿ. ವಿಶೇಷತೆಗಳು: ಚುರುಕು ಬುದ್ಧಿ, ತಾರ್ಕಿಕ ಚಿಂತನೆ, ಜ್ಞಾನ. ಜಾನಪದ ಗಾದೆಗಳು: ನೀತಿ ಗಾದೆಗಳು, ಸಾಮಾಜಿಕ ಗಾದೆಗಳು, ಪ್ರಕೃತಿ ಗಾದೆಗಳು, ಜೀವನ ಗಾದೆಗಳು ಇತ್ಯಾದಿ. ವಿಶೇಷತೆಗಳು: ಅನುಭವ, ಜ್ಞಾನ, ಜೀವನ ನೀತಿ. 3. ಇತರೆ ಜಾನಪದ ನಂಬಿಕೆಗಳು: ದೇವರುಗಳು, ದೇವತೆಗಳು, ಭೂತಗಳು, ಪಿತೃಗಳು, ಆಚರಣೆಗಳು. ಜಾನಪದ ಭಾಷೆ, ಜನಪದ ಉಪಭಾಷೆಗಳು, ಗಳು, ಗಾದೆಗಳು, ಒಗಟುಗಳು. ಈ ಪ್ರಕಾರಗಳು ಪರಸ್ಪರ ಸಂಬಂಧ ಹೊಂದಿವೆ ಮತ್ತು ಜನಪದ ಸಂಸ್ಕೃತಿಯ ಒಂದು ಸಮಗ್ರ ಚಿತ್ರಣವನ್ನು ನೀಡುತ್ತವೆ. ಜನಪದ ಸಾಹಿತ್ಯವು ನಮ್ಮ ಪೂರ್ವಜರ ಜೀವನ, ಚಿಂತನೆ ಮತ್ತು ಮೌಲ್ಯಗಳನ್ನು ಅರ್ಥಮಾಡಿಕೊಳ್ಳಲು ಒಂದು ಅಮೂಲ್ಯವಾದ ಸಂಪನ್ಮೂಲವಾಗಿದೆ. ಈ ಜನಪದ ಸಾಹಿತ್ಯ ಪ್ರಕಾರಗಳ ಜೊತೆಗೆ ಇನ್ನೂ ಅನೇಕ ಉಪಪ್ರಕಾರಗಳೂ ಇವೆ. ಜನಪದ ಸಾಹಿತ್ಯದಲ್ಲಿ ಪದ್ಯಗಳು ಮಹತ್ವದ ಪಾತ್ರ ವಹಿಸುತ್ತವೆ. ಜನರ ಜೀವನ, ಸಂಸ್ಕೃತಿ, ನಂಬಿಕೆಗಳು, ಮೌಲ್ಯಗಳು ಮತ್ತು ಇತಿಹಾಸವನ್ನು ತಿಳಿಸಿಕೊಡುವ ಅಮೂಲ್ಯವಾದ ಸಂಪನ್ಮೂಲಗಳಾಗಿವೆ. ಪದ್ಯಗಳ ಮೂಲಕ ಜನಪದ ಸಾಹಿತ್ಯ ಈ ಕೆಳಗಿನಂತಿರುವ ವಿಷಯಗಳನ್ನು ಒಳಗೊಂಡಿದೆ. ಕಥೆಗಳು, ಜಾನಪದ ಕಥೆಗಳು, ಪುರಾಣಗಳು, ಐತಿಹಾಸಿಕ ಘಟನೆಗಳು ಮತ್ತು ನೀತಿಕಥೆಗಳನ್ನು ಪದ್ಯಗಳ ಮೂಲಕ ಹೇಳಲಾಗುತ್ತದೆ. ಈ ಕಥೆಗಳು ಜನರ ಜೀವನ ಶೈಲಿ, ಮೌಲ್ಯಗಳು ಮತ್ತು ನಂಬಿಕೆಗಳನ್ನು ತಿಳಿಸಿಕೊಡುತ್ತವೆ. ಗೀತೆಗಳು, ಜನಪದ ಗೀತೆಗಳು ಹುಟ್ಟು, ಮದುವೆ, ಸಾವು, ಹಬ್ಬ, ಋತುಮಾನಗಳು ಮತ್ತು ಕೆಲಸಗಳಂತಹ ವಿವಿಧ ಸಂದರ್ಭಗಳಿಗೆ ಸಂಬಂಧಿಸಿವೆ. ಈ ಗೀತೆಗಳು ಜನರ ಭಾವನೆಗಳು ಮತ್ತು ಭಾವನೆಗಳನ್ನು ವ್ಯಕ್ತಪಡಿಸುತ್ತವೆ. ನುಡಿಗಟ್ಟುಗಳು ಮತ್ತು ಗಾದೆಗಳು, ಜನಪದ ನುಡಿಗಟ್ಟುಗಳು ಮತ್ತು ಗಾದೆಗಳು ಜೀವನದ ಜ್ಞಾನ ಮತ್ತು ಅನುಭವಗಳನ್ನು ಸಂಕ್ಷಿಪ್ತ ಮತ್ತು ಚತುರ ರೀತಿಯಲ್ಲಿ ತಿಳಿಸುತ್ತವೆ. ಇವು ಜನಪ್ರಿಯ ಸಂಸ್ಕೃತಿಯ ಒಂದು ಭಾಗವಾಗಿದೆ ಮತ್ತು ದೈನಂದಿನ ಭಾಷಣದಲ್ಲಿ ವ್ಯಾಪಕವಾಗಿ ಬಳಸಲ್ಪಡುತ್ತವೆ. ಮಕ್ಕಳ ಕಥೆಗಳು. ಜನಪದ ಮಕ್ಕಳ ಕಥೆಗಳು ಮನರಂಜನೆ ಮತ್ತು ನೀತಿಬೋಧನೆಯ ಮೂಲಗಳಾಗಿವೆ. ಈ ಕಥೆಗಳು ಮಕ್ಕಳಿಗೆ ನೈತಿಕ ಮೌಲ್ಯಗಳು ಮತ್ತು ಜೀವನ ಪಾಠಗಳನ್ನು ಕಲಿಸುತ್ತವೆ. ಪದ್ಯಗಳು ಜನಪದ ಸಾಹಿತ್ಯವನ್ನು ಈ ಕೆಳಗಿನ ಕಾರಣಗಳಿಗಾಗಿ ವಿಶೇಷವಾಗಿಸುತ್ತವೆ. ಮೌಖಿಕ ಸಂಪ್ರದಾಯ. ಜನಪದ ಪದ್ಯಗಳು ಮೌಖಿಕವಾಗಿ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ರವಾನಿಸಲ್ಪಟ್ಟಿವೆ. ಇದು ಜನಪದ ಸಂಸ್ಕೃತಿಯ ಒಂದು ಪ್ರಮುಖ ಭಾಗವಾಗಿದೆ ಮತ್ತು ಜನರ ಜೀವಂತ ಸಂಪರ್ಕವನ್ನು ಕಾಯ್ದುಕೊಳ್ಳಲು ಸಹಾಯ ಮಾಡುತ್ತದೆ. ಸಂಗೀತ. ಜನಪದ ಪದ್ಯಗಳನ್ನು ಹೆಚ್ಚಾಗಿ ಸಂಗೀತದ ಜೊತೆಗೆ ಹಾಡಲಾಗುತ್ತದೆ. ಇದು ಅವುಗಳನ್ನು ಹೆಚ್ಚು ಸ್ಮರಣೀಯ ಮತ್ತು ಆನಂದದಾಯಕವಾಗಿಸುತ್ತದೆ. ಭಾಷೆ. ಜನಪದ ಪದ್ಯಗಳು ಸರಳ ಮತ್ತು ಸ್ಪಷ್ಟವಾದ ಭಾಷೆಯನ್ನು ಬಳಸುತ್ತವೆ. ಇದು ಎಲ್ಲಾ ವಯಸ್ಸಿನ ಮತ್ತು ಜನಾಂಗದ ಜನರಿಗೆ ಅರ್ಥವಾಗುವಂತೆ ಮಾಡುತ್ತದೆ. ಕಲ್ಪನೆ. ಜನಪದ ಪದ್ಯಗಳು ಕಲ್ಪನೆ ಮತ್ತು ಸೃಜನಶೀಲತೆಯಿಂದ ತುಂಬಿರುತ್ತವೆ. ಇದು ಶ್ರೋತರಿಗೆ ಒಂದು ರೀತಿಯ ಪಲಾಯನ ಮತ್ತು ಮನರಂಜನೆಯನ್ನು ಒದಗಿಸುತ್ತದೆ. ಕನ್ನಡ ಸಾಹಿತ್ಯದಲ್ಲಿ ಜಾನಪದ ಕಥೆಗಳ ಪಾತ್ರ. ಕನ್ನಡ ಸಾಹಿತ್ಯದಲ್ಲಿ ಜಾನಪದ ಕಥೆಗಳು ಅಮೂಲ್ಯವಾದ ಸ್ಥಾನವನ್ನು ಪಡೆದಿವೆ. ಈ ಕಥೆಗಳು ಒಂದು ಜನಾಂಗದ ಜ್ಞಾನ, ಸಂಸ್ಕೃತಿ, ಮೌಲ್ಯಗಳು ಮತ್ತು ನಂಬಿಕೆಗಳನ್ನು ಒಳಗೊಂಡ ಅಮೂಲ್ಯವಾದ ಖಜಾನೆಯಾಗಿವೆ. ಕನ್ನಡ ಸಾಹಿತ್ಯಕ್ಕೆ ಜಾನಪದ ಕಥೆಗಳು ನೀಡಿದ ಕೊಡುಗೆಗಳು. ಸಾಹಿತ್ಯ ಪ್ರಕಾರಗಳಿಗೆ ಮೂಲ. ಜಾನಪದ ಕಥೆಗಳು ಕನ್ನಡದಲ್ಲಿನ ಅನೇಕ ಸಾಹಿತ್ಯ ಪ್ರಕಾರಗಳಿಗೆ ಮೂಲವಾಗಿವೆ. ಪುರಾಣಗಳು, ಐತಿಹಾಸಿಕ ಕಥೆಗಳು, ನೀತಿಕಥೆಗಳು, ಯಕ್ಷಗಾನ, ಬಯಲಾಟ, ಜೀವನ ಪ್ರಬಂಧಗಳು ಮುಂತಾದ ಪ್ರಕಾರಗಳು ಜಾನಪದ ಕಥೆಗಳಿಂದ ಪ್ರೇರೇಪಿತವಾಗಿವೆ. ಭಾಷಾ ಶ್ರೀಮಂತಿಕೆ. ಜಾನಪದ ಕಥೆಗಳು ಕನ್ನಡ ಭಾಷೆಯ ಶ್ರೀಮಂತಿಕೆಗೆ ಕಾರಣವಾಗಿವೆ. ಈ ಕಥೆಗಳಲ್ಲಿನ ನುಡಿಗಟ್ಟುಗಳು, ಗಾದೆಗಳು ಮತ್ತು ಜನಪದ ಭಾಷೆ ಭಾಷೆಯ ಸೌಂದರ್ಯ ಮತ್ತು ವೈವಿಧ್ಯತೆಯನ್ನು ಹೆಚ್ಚಿಸುತ್ತವೆ. ಸಾಂಸ್ಕೃತಿಕ ಒಳನೋಟ. ಜಾನಪದ ಕಥೆಗಳು ಕನ್ನಡ ಸಂಸ್ಕೃತಿಯ ಒಳನೋಟವನ್ನು ಒದಗಿಸುತ್ತವೆ. ಈ ಕಥೆಗಳಲ್ಲಿ ಜನರ ಜೀವನ ಶೈಲಿ, ನಂಬಿಕೆಗಳು, ಮೌಲ್ಯಗಳು ಮತ್ತು ಆಚರಣೆಗಳನ್ನು ಕಾಣಬಹುದು. ನೈತಿಕ ಬೋಧನೆ. ಜಾನಪದ ಕಥೆಗಳು ನೈತಿಕ ಬೋಧನೆಗಳನ್ನು ಒಳಗೊಂಡಿವೆ. ಈ ಕಥೆಗಳು ನಮಗೆ ಒಳ್ಳೆಯದು ಮತ್ತು ಕೆಟ್ಟದ್ದು ಯಾವುದು ಎಂಬುದನ್ನು ಕಲಿಸುತ್ತವೆ ಮತ್ತು ಜೀವನದಲ್ಲಿ ಸರಿಯಾದ ನಡವಳಿಕೆಯನ್ನು ಹೇಗೆ ಅನುಸರಿಸಬೇಕು ಎಂಬುದರ ಕುರಿತು ಮಾರ್ಗದರ್ಶನ ನೀಡುತ್ತವೆ. ಮನರಂಜನೆ. ಜಾನಪದ ಕಥೆಗಳು ಮನರಂಜನೆಯ ಮೂಲವಾಗಿವೆ. ಈ ಕಥೆಗಳು ಕಲ್ಪನೆ ಮತ್ತು ಸೃಜನಶೀಲತೆಯಿಂದ ತುಂಬಿವೆ ಮತ್ತು ಓದುಗರಿಗೆ ಅಥವಾ ಶ್ರೋತರಿಗೆ ಒಂದು ರೀತಿಯ ಪಲಾಯನ ಮತ್ತು ಆನಂದವನ್ನು ಒದಗಿಸುತ್ತವೆ. ಕೆಲವು ಪ್ರಮುಖ ಜಾನಪದ ಕಥೆಗಳು. ಕಥಾಮಂಜರಿ, ಶ್ರೀನಿವಾಸಾಚಾರ್ಯರು ಸಂಗ್ರಹಿಸಿದ ಜಾನಪದ ಕಥೆಗಳ ಒಂದು ಸಂಗ್ರಹ. ಜಾನಪದ ಕಥೆಗಳು, ಡಿ.ಕೆ. ಸರದಾರ ಅವರ ಜಾನಪದ ಕಥೆಗಳ ಸಂಗ್ರಹ. ಪಂಚತಂತ್ರ, ವಿಷ್ಣುಶರ್ಮ ಬರೆದ ಜನಪ್ರಿಯ ಜಾನಪದ ಕಥೆಗಳ ಸಂಗ್ರಹ.
ಜಾತಕ ಕಥೆಗಳು, ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ಕುರಿತಾದ ಜಾನಪದ ಕಥೆಗಳು. ಜಾನಪದ ಕಥೆಗಳು ಇಂದಿಗೂ ಪ್ರಸ್ತುತವಾಗಿವೆ, ಏಕೆಂದರೆ ಅವು ಕಾಲಾತೀತ ಮೌಲ್ಯಗಳನ್ನು ಒಳಗೊಂಡಿವೆ. ಹೆಣ್ಣು ಮತ್ತು ಜನಪದ ಸಾಹಿತ್ಯ. ಜನಪದ ಸಾಹಿತ್ಯದಲ್ಲಿ ಹೆಣ್ಣು ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತಾಳೆ. ಜಾನಪದ ಕಥೆಗಳು, ಹಾಡುಗಳು, ಒಗಟುಗಳು, ಗಾದೆಗಳು ಮುಂತಾದವುಗಳಲ್ಲಿ ಹೆಣ್ಣಿನ ಜೀವನ, ಅನುಭವಗಳು ಮತ್ತು ಭಾವನೆಗಳನ್ನು ವಿವಿಧ ರೀತಿಯಲ್ಲಿ ಪ್ರತಿಬಿಂಬಿಸಲಾಗುತ್ತದೆ. ಹೆಣ್ಣು ಜಾನಪದ ಸಾಹಿತ್ಯದ ಸೃಷ್ಟಿಕರ್ತೆ. ಜನಪದ ಸಾಹಿತ್ಯದ ಬಹುಪಾಲು ಭಾಗವನ್ನು ಮಹಿಳೆಯರು ಸೃಷ್ಟಿಸಿದ್ದಾರೆ ಮತ್ತು ಪ್ರಸಾರ ಮಾಡಿದ್ದಾರೆ. ಹೆಣ್ಣು ಮಕ್ಕಳು ಒಗಟುಗಳು, ಹಾಡುಗಳು, ಕಥೆಗಳನ್ನು ಹೇಳಿಕೊಳ್ಳುವ ಮೂಲಕ ಮನೆ ಮತ್ತು ಸಮುದಾಯದಲ್ಲಿ ಜಾನಪದ ಪರಂಪರೆಯನ್ನು ಉಳಿಸಿಕೊಂಡು ಬಂದಿದ್ದಾರೆ. ಗಂಡಸರಿಗೆ ಹೋಲಿಸಿದರೆ ಹೆಣ್ಣುಗಳಿಗೆ ಜೀವನದ ಬಗ್ಗೆ ವಿಭಿನ್ನ ಅನುಭವಗಳು ಮತ್ತು ನೋಟಗಳಿವೆ. ಈ ಅನುಭವಗಳು ಜಾನಪದ ಸಾಹಿತ್ಯಕ್ಕೆ ಒಂದು ವಿಶಿಷ್ಟ ಆಯಾಮವನ್ನು ನೀಡುತ್ತವೆ. ಜನಪದ ಸಾಹಿತ್ಯದಲ್ಲಿ ಹೆಣ್ಣಿನ ಚಿತ್ರಣ. ಜನಪದ ಸಾಹಿತ್ಯದಲ್ಲಿ ಹೆಣ್ಣನ್ನು ವಿವಿಧ ರೀತಿಯಲ್ಲಿ ಚಿತ್ರಿಸಲಾಗುತ್ತದೆ. ಕೆಲವು ಕಥೆಗಳಲ್ಲಿ ಹೆಣ್ಣು ಶಕ್ತಿಯುತ ಮತ್ತು ಸ್ವತಂತ್ರಳಾಗಿರುತ್ತಾಳೆ. ಉದಾಹರಣೆಗೆ ರಾಣಿ ಚೆನ್ನಮ್ಮ, ಬೆಂಗಳೂರಿನ ಒಂಬತ್ತನೇ ದೇವನಾಯಕಿ ಮುಂತಾದವರು. ಇತರ ಕಥೆಗಳಲ್ಲಿ ಹೆಣ್ಣು ಸಾಂಪ್ರದಾಯಿಕ ಮೌಲ್ಯಗಳು ಮತ್ತು ಪಾತ್ರಗಳಿಗೆ ಒಳಗಾಗುತ್ತಾಳೆ. ಜಾನಪದ ಸಾಹಿತ್ಯದಲ್ಲಿ ಹೆಣ್ಣಿನ ಚಿತ್ರಣವು ಸಮಾಜದ ಕಾಲ ಮತ್ತು ಸ್ಥಳವನ್ನು ಅವಲಂಬಿಸಿ ಬದಲಾಗುತ್ತದೆ. ಜನಪದ ಸಾಹಿತ್ಯ ಮತ್ತು ಹೆಣ್ಣಿನ ಸಬಲೀಕರಣ. ಜನಪದ ಸಾಹಿತ್ಯವು ಹೆಣ್ಣಿನ ಜೀವನ ಮತ್ತು ಅನುಭವಗಳ ಬಗ್ಗೆ ಒಂದು ಮುಖ್ಯವಾದ ಒಳನೋಟವನ್ನು ಒದಗಿಸುತ್ತದೆ. ಇದು ಹೆಣ್ಣಿನ ಶಕ್ತಿ, ಸಾಮರ್ಥ್ಯ ಮತ್ತು ಸ್ಥಿತಿಸ್ಥಾಪಕತೆಯನ್ನು ಸಾಂಸ್ಕೃತಿಕ ಸಂದರ್ಭದಲ್ಲಿ ಚಿತ್ರಿಸುತ್ತದೆ. ಜನಪದ ಸಾಹಿತ್ಯವನ್ನು ಹೆಣ್ಣಿನ ಸಬಲೀಕರಣಕ್ಕೆ ಒಂದು ಸಾಧನವಾಗಿ ಬಳಸಬಹುದು. ಹೆಣ್ಣು ಮಕ್ಕಳಿಗೆ ತಮ್ಮ ಸ್ವಂತ ಗುರುತು, ಧ್ವನಿ ಮತ್ತು ಶಕ್ತಿಯನ್ನು ಅನ್ವೇಷಿಸಲು ಇದು ಸಹಾಯ ಮಾಡುತ್ತದೆ. ಉಪಸಂಹಾರ. ಜನಪದ ಸಾಹಿತ್ಯವು ಹೆಣ್ಣಿನ ಜೀವನ ಮತ್ತು ಅನುಭವಗಳ ಅಮೂಲ್ಯವಾದ ದಾಖಲೆಯಾಗಿದೆ. ಜನಪದ ಸಾಹಿತ್ಯದಲ್ಲಿ ಲಾವಣಿ ಒಂದು ಅಮೂಲ್ಯ ರತ್ನ. ಜನಪದ ಸಾಹಿತ್ಯದ ಒಂದು ಅಮೂಲ್ಯ ರತ್ನವೆಂದರೆ ಲಾವಣಿ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟಿಕೊಂಡ ಈ ಜಾನಪದ ಕಲಾ ಪ್ರಕಾರವು ಕಥೆ ಹೇಳುವಿಕೆ, ಸಂಗೀತ ಮತ್ತು ನೃತ್ಯದ ಸುಂದರ ಮೇಳವಾಗಿದೆ. ಲಾವಣಿಗಳು ಸಾಮಾನ್ಯವಾಗಿ ಧಾರ್ಮಿಕ, ಸಾಮಾಜಿಕ ಮತ್ತು ಐತಿಹಾಸಿಕ ಕಥೆಗಳನ್ನು ಆಧರಿಸಿರುತ್ತವೆ. ಲಾವಣಿಯ ಪ್ರಮುಖ ಲಕ್ಷಣಗಳು: ಸರಳ ಭಾಷೆ. ಲಾವಣಿಗಳು ಸರಳವಾದ, ಜನಪ್ರಿಯ ಭಾಷೆಯಲ್ಲಿ ಹೇಳಲ್ಪಡುತ್ತವೆ. ಇದರಿಂದಾಗಿ ಎಲ್ಲಾ ವಯಸ್ಸಿನ ಮತ್ತು ಜನಾಂಗದ ಜನರಿಗೆ ಅರ್ಥವಾಗುವಂತೆ ಮಾಡುತ್ತದೆ. ಆಕರ್ಷಕ ಕಥೆಗಳು. ಲಾವಣಿಗಳಲ್ಲಿ ಹೇಳಲಾಗುವ ಕಥೆಗಳು ಸಾಮಾನ್ಯವಾಗಿ ಧಾರ್ಮಿಕ, ಸಾಮಾಜಿಕ ಮತ್ತು ಐತಿಹಾಸಿಕ ಘಟನೆಗಳನ್ನು ಆಧರಿಸಿರುತ್ತವೆ. ಈ ಕಥೆಗಳು ರೋಮಾಂಚಕ, ಹಾಸ್ಯಮಯ ಅಥವಾ ದುಃಖಕರವಾಗಿರಬಹುದು. ಮನಮೋಹಕ ಸಂಗೀತ. ಲಾವಣಿಗಳಿಗೆ ಲಯಬದ್ಧವಾದ ಸಂಗೀತವು ಸಾಥ್ ನೀಡುತ್ತದೆ. ಈ ಸಂಗೀತವು ಕಥೆಯ ಭಾವನೆಗಳನ್ನು ಹೆಚ್ಚಿಸಲು ಮತ್ತು ಪ್ರೇಕ್ಷಕರನ್ನು ತೊಡಗಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಚೈತನ್ಯಯುತ ನೃತ್ಯ. ಲಾವಣಿ ಕಲಾವಿದರು ಭಾವನಾತ್ಮಕ ನೃತ್ಯದ ಮೂಲಕ ಕಥೆಯನ್ನು ಚಿತ್ರಿಸುತ್ತಾರೆ. ಈ ನೃತ್ಯವು ಪ್ರೇಕ್ಷಕರನ್ನು ಮಂತ್ರಮುಗ್ಧರನ್ನಾಗಿ ಮಾಡುವ ಶಕ್ತಿಯನ್ನು ಹೊಂದಿದೆ. ಲಾವಣಿಯ ಪ್ರಾಮುಖ್ಯತೆ. ಸಾಂಸ್ಕೃತಿಕ ಧರೋಹರ.
ಲಾವಣಿಗಳು ಉತ್ತರ ಕನ್ನಡದ ಸಮೃದ್ಧ ಸಾಂಸ್ಕೃತಿಕ ಧರೋಹರವನ್ನು ಪ್ರತಿನಿಧಿಸುತ್ತವೆ. ಈ ಕಲಾ ಪ್ರಕಾರವು ಜನರ ಜೀವನ ಶೈಲಿ, ಮೌಲ್ಯಗಳು ಮತ್ತು ನಂಬಿಕೆಗಳನ್ನು ಒಳಗೊಂಡಿದೆ. ಮನರಂಜನೆ. ಲಾವಣಿಗಳು ಜನರಿಗೆ ಮನರಂಜನೆಯ ಒಂದು ಮೂಲವಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಜನರು ಹಬ್ಬಗಳು, ವಿವಾಹಗಳು ಮತ್ತು ಇತರ ಸಾಮಾಜಿಕ ಸಂದರ್ಭಗಳಲ್ಲಿ ಲಾವಣಿ ಕಾರ್ಯಕ್ರಮಗಳನ್ನು ಆನಂದಿಸುತ್ತಾರೆ. ಶಿಕ್ಷಣ. ಲಾವಣಿಗಳು ಜನರಿಗೆ ನೀತಿಬೋಧ ಮತ್ತು ಜೀವನ ಪಾಠಗಳನ್ನು ಕಲಿಸುತ್ತವೆ. ಕಥೆಗಳ ಮೂಲಕ ಲಾವಣಿಗಳು ಒಳ್ಳೆಯದು ಮತ್ತು ಕೆಟ್ಟದ್ದು ಯಾವುದು ಎಂಬುದನ್ನು ಕಲಿಸುತ್ತದೆ ಮತ್ತು ಜೀವನದಲ್ಲಿ ಸರಿಯಾದ ನಡವಳಿಕೆಯನ್ನು ಹೇಗೆ ಅನುಸರಿಸಬೇಕು ಎಂಬುದರ ಕುರಿತು ಮಾರ್ಗದರ್ಶನ ನೀಡುತ್ತವೆ. ಜನಪದ ಸಾಹಿತ್ಯದಲ್ಲಿ ಪುರಾಣ ಕಥೆಗಳು ಒಂದು ಅಮೂಲ್ಯ ಖಜಾನೆ. ಜನಪದ ಸಾಹಿತ್ಯದಲ್ಲಿ ಪುರಾಣ ಕಥೆಗಳು ಒಂದು ಅಮೂಲ್ಯ ಖಜಾನೆಯಾಗಿವೆ. ಈ ಕಥೆಗಳು ದೇವರುಗಳು, ದೇವತೆಗಳು, ರಾಸಾಸಾರು ಮತ್ತು ಇತರ ಪೌರಾಣಿಕ ಜೀವಿಗಳ ಬಗ್ಗೆ ಹೇಳುತ್ತವೆ. ಜನಪದ ಪುರಾಣ ಕಥೆಗಳು ಮೌಖಿಕವಾಗಿ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ರವಾನಿಸಲ್ಪಟ್ಟಿವೆ ಮತ್ತು ಜನರ ಜೀವನ, ಸಂಸ್ಕೃತಿ ಮತ್ತು ನಂಬಿಕೆಗಳ ಬಗ್ಗೆ ಅಮೂಲ್ಯವಾದ ಒಳನೋಟಗಳನ್ನು ಒದಗಿಸುತ್ತವೆ. ಜನಪದ ಪುರಾಣ ಕಥೆಗಳ ಪ್ರಾಮುಖ್ಯತೆ. ಸಾಂಸ್ಕೃತಿಕ ಧರೋಹರ. ಜನಪದ ಪುರಾಣ ಕಥೆಗಳು ಒಂದು ಸಮುದಾಯದ ಸಾಂಸ್ಕೃತಿಕ ಧರೋಹರದ ಪ್ರಮುಖ ಭಾಗವಾಗಿದೆ. ಈ ಕಥೆಗಳು ಜನರ ನಂಬಿಕೆಗಳು, ಮೌಲ್ಯಗಳು ಮತ್ತು ಜೀವನ ಶೈಲಿಯನ್ನು ಪ್ರತಿಬಿಂಬಿಸುತ್ತವೆ. ನೈತಿಕ ಬೋಧನೆ. ಜನಪದ ಪುರಾಣ ಕಥೆಗಳು ನೈತಿಕ ಬೋಧನೆಗಳನ್ನು ಒಳಗೊಂಡಿವೆ. ಈ ಕಥೆಗಳು ಒಳ್ಳೆಯದು ಮತ್ತು ಕೆಟ್ಟದ್ದು ಯಾವುದು ಎಂಬುದನ್ನು ಕಲಿಸುತ್ತವೆ ಮತ್ತು ಜೀವನದಲ್ಲಿ ಸರಿಯಾದ ನಡವಳಿಕೆಯನ್ನು ಹೇಗೆ ಅನುಸರಿಸಬೇಕು ಎಂಬುದರ ಕುರಿತು ಮಾರ್ಗದರ್ಶನ ನೀಡುತ್ತವೆ. ಮನರಂಜನೆ. ಜನಪದ ಪುರಾಣ ಕಥೆಗಳು ಮನರಂಜನೆಯ ಮೂಲವಾಗಿವೆ. ಈ ಕಥೆಗಳು ಕಾಲ್ಪನಿಕ ಮತ್ತು ಸಾಹಸಮಯವಾಗಿವೆ ಮತ್ತು ಓದುಗರಿಗೆ ಅಥವಾ ಶ್ರೋತರಿಗೆ ಒಂದು ರೀತಿಯ ಪಲಾಯನ ಮತ್ತು ಆನಂದವನ್ನು ಒದಗಿಸುತ್ತವೆ. ಐತಿಹಾಸಿಕ ಒಳನೋಟ. ಕೆಲವು ಜನಪದ ಪುರಾಣ ಕಥೆಗಳು ಐತಿಹಾಸಿಕ ಘಟನೆಗಳು ಮತ್ತು ವ್ಯಕ್ತಿಗಳನ್ನು ಆಧರಿಸಿವೆ. ಈ ಕಥೆಗಳು ಜನರ ಜೀವನ ಮತ್ತು ಅವರ ಸುತ್ತಲಿನ ಪ್ರಪಂಚದ ಬಗ್ಗೆ ಒಳನೋಟಗಳನ್ನು ಒದಗಿಸಬಹುದು. ಕೆಲವು ಜನಪ್ರಿಯ ಜನಪದ ಪುರಾಣ ಕಥೆಗಳು. ರಾಮಾಯಣ. ಈ ಮಹಾಕಾವ್ಯವು ರಾಮನ ಕಥೆಯನ್ನು ಹೇಳುತ್ತದೆ. ಅವನು ಒಬ್ಬ ರಾಜಕುಮಾರನು. ಅವನನ್ನು ಅವನ ತಂದೆಯ ಸ್ಥಾನದಿಂದ ಗಡಿಪಾರು ಮಾಡಲಾಯಿತು ಮತ್ತು ಅವನ ಪತ್ನಿ ಸೀತೆಯನ್ನು ರಾಕ್ಷಸ ರಾಜ ರಾವಣನು ಅಪಹರಿಸಿದನು. ಮಹಾಭಾರತ. ಈ ಮಹಾಕಾವ್ಯವು ಕುರುಕ್ಷೇತ್ರ ಯುದ್ಧದ ಕಥೆಯನ್ನು ಹೇಳುತ್ತದೆ. ಇದು ಎರಡು ಸೋದರ ಸಂಬಂಧಿ ಕುಲಗಳಾದ ಕೌರವರು ಮತ್ತು ಪಾಂಡವರ ನಡುವಿನ ಯುದ್ಧವಾಗಿದೆ. ಭಾಗವತ. ಈ ಪುರಾಣವು ಭಗವಾನ್ ವಿಷ್ಣುವಿನ ವಿವಿಧ ಅವತಾರಗಳ ಕಥೆಗಳನ್ನು ಹೇಳುತ್ತದೆ. ಹಳ್ಳಿ ಮತ್ತು ಜನಪದ ಸಾಹಿತ್ಯ ಒಂದು ಅವಿನಾಭಾವ ಸಂಬಂಧ. ಹಳ್ಳಿ ಮತ್ತು ಜನಪದ ಸಾಹಿತ್ಯ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದಿವೆ. ಜನಪದ ಸಾಹಿತ್ಯವು ಹಳ್ಳಿಯ ಜೀವನ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಪ್ರತಿಬಿಂಬಿಸುವ ಒಂದು ಕನ್ನಡಿಯಾಗಿದೆ.
ಹಳ್ಳಿಯ ಜನರು ಮೌಖಿಕವಾಗಿ ಕಥೆಗಳು, ಹಾಡುಗಳು, ಒಗಟುಗಳು, ಗಾದೆಗಳು ಮತ್ತು ಇತರ ಜಾನಪದ ರೂಪಗಳನ್ನು ರಚಿಸಿದ್ದಾರೆ ಮತ್ತು ಪ್ರಸಾರ ಮಾಡಿದ್ದಾರೆ. ಈ ಜಾನಪದವು ಪೀಳಿಗೆಯಿಂದ ಪೀಳಿಗೆಗೆ ರವಾನೆಯಾಗುತ್ತಿದೆ ಮತ್ತು ಹಳ್ಳಿಯ ಜನರ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಹಳ್ಳಿಯ ಜೀವನದ ಚಿತ್ರಣ. ಜನಪದ ಸಾಹಿತ್ಯವು ಹಳ್ಳಿಯ ಜನರ ಜೀವನದ ವಿವಿಧ ಅಂಶಗಳನ್ನು ಚಿತ್ರಿಸುತ್ತದೆ. ಕೃಷಿ, ಕುಶಲಕರ್ಮ, ವ್ಯಾಪಾರ, ಹಬ್ಬಗಳು, ವಿವಾಹಗಳು, ಸಾವುಗಳು ಮತ್ತು ಇತರ ಸಾಮಾಜಿಕ ಸಂದರ್ಭಗಳನ್ನು ಜನಪದ ಕಥೆಗಳು, ಹಾಡುಗಳು ಮತ್ತು ಇತರ ರೂಪಗಳಲ್ಲಿ ಹೇಳಲಾಗುತ್ತದೆ. ಈ ಜಾನಪದವು ಹಳ್ಳಿಯ ಜನರ ಜೀವನ ಶೈಲಿ, ಮೌಲ್ಯಗಳು ಮತ್ತು ನಂಬಿಕೆಗಳ ಬಗ್ಗೆ ಒಂದು ತಿಳುವಳಿಕೆಯನ್ನು ಒದಗಿಸುತ್ತದೆ. ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಉಳಿವು. ಜನಪದ ಸಾಹಿತ್ಯವು ಹಳ್ಳಿಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಉಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಜನಪದ ಕಥೆಗಳು, ಹಾಡುಗಳು ಮತ್ತು ನೃತ್ಯಗಳು ಪೂರ್ವಜರ ನಂಬಿಕೆಗಳು, ಆಚರಣೆಗಳು ಮತ್ತು ಮೌಲ್ಯಗಳನ್ನು ಒಳಗೊಂಡಿವೆ. ಈ ಜಾನಪದವು ಹಳ್ಳಿಯ ಸಂಸ್ಕೃತಿಯನ್ನು ಯುವ ಪೀಳಿಗೆಗೆ ತಿಳಿಸಲು ಮತ್ತು ಅದನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಮನರಂಜನೆ ಮತ್ತು ಶಿಕ್ಷಣ. ಜನಪದ ಸಾಹಿತ್ಯವು ಹಳ್ಳಿಯ ಜನರಿಗೆ ಮನರಂಜನೆ ಮತ್ತು ಶಿಕ್ಷಣದ ಮೂಲವಾಗಿದೆ. ಜನಪದ ಕಥೆಗಳು ಮತ್ತು ಹಾಡುಗಳು ಜನರನ್ನು ರಂಜಿಸುತ್ತವೆ ಮತ್ತು ಅವರಿಗೆ ಜೀವನದ ಪಾಠಗಳನ್ನು ಕಲಿಸುತ್ತವೆ. ಜನಪದ ಒಗಟುಗಳು ಮತ್ತು ಗಾದೆಗಳು ಜನರ ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಪರೀಕ್ಷಿಸುತ್ತವೆ. ಹೊಸ ಸವಾಲುಗಳು. ಇತ್ತೀಚಿನ ವರ್ಷಗಳಲ್ಲಿ ಜನಪದ ಸಾಹಿತ್ಯವು ಹಲವಾರು ಸವಾಲುಗಳನ್ನು ಎದುರಿಸುತ್ತಿದೆ. ಆಧುನಿಕತೆ ಮತ್ತು ನಗರೀಕರಣದ ಪ್ರಭಾವದಿಂದಾಗಿ ಹಳ್ಳಿಯ ಜನರು ತಮ್ಮ ಸಾಂಪ್ರದಾಯಿಕ ಜಾನಪದ ರೂಪಗಳನ್ನು ಕಡಿಮೆ ಅಭ್ಯಾಸ ಮಾಡುತ್ತಿದ್ದಾರೆ. ಜನಪದ ಕಲಾವಿದರು ಮತ್ತು ಜ್ಞಾನಿಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ. ಜನಪದ ಸಾಹಿತ್ಯವನ್ನು ಉಳಿಸುವುದು. ಜನಪದ ಸಾಹಿತ್ಯವು ನಮ್ಮ ಸಂಸ್ಕೃತಿಯ ಒಂದು ಅಮೂಲ್ಯವಾದ ಭಾಗವಾಗಿದೆ. ಒಟ್ಟಾರೆ ಜನಪದ ಸಾಹಿತ್ಯ ಒಂದು ಅಮೂಲ್ಯ ರತ್ನ. ಜನಪದ ಸಾಹಿತ್ಯವು ಒಂದು ಅಮೂಲ್ಯ ರತ್ನವಾಗಿದ್ದು ಅದು ನಮ್ಮ ಸಂಸ್ಕೃತಿ, ಇತಿಹಾಸ ಮತ್ತು ಜನರ ಜೀವನದ ಬಗ್ಗೆ ಅಮೂಲ್ಯವಾದ ಒಳನೋಟಗಳನ್ನು ಒದಗಿಸುತ್ತದೆ. ಕಾಲಾನಂತರದಲ್ಲಿ ಜನರು ರಚಿಸಿದ ಮತ್ತು ರವಾನಿಸಿದ ಮೌಖಿಕ ಸಂಪ್ರದಾಯಗಳ ಒಂದು ಶ್ರೀಮಂತ ಖಜಾನೆಯಾಗಿದೆ. ಜನಪದ ಕಥೆಗಳು, ಹಾಡುಗಳು, ಕವನಗಳು, ಒಗಟುಗಳು, ಗಾದೆಗಳು, ನಂಬಿಕೆಗಳು ಮತ್ತು ಇನ್ನೂ ಹೆಚ್ಚಿನವು ಜನಪದ ಸಾಹಿತ್ಯದ ಭಾಗವಾಗಿದೆ. ಜನಪದ ಸಾಹಿತ್ಯದ ಪ್ರಾಮುಖ್ಯತೆ. ಸಾಂಸ್ಕೃತಿಕ ಧರೋಹರ. ಜನಪದ ಸಾಹಿತ್ಯವು ನಮ್ಮ ಸಾಂಸ್ಕೃತಿಕ ಧರೋಹರದ ಒಂದು ಪ್ರಮುಖ ಭಾಗವಾಗಿದೆ. ಇದು ನಮ್ಮ ಪೂರ್ವಜರ ಮೌಲ್ಯಗಳು, ನಂಬಿಕೆಗಳು ಮತ್ತು ಜೀವನ ವಿಧಾನಗಳನ್ನು ಪ್ರತಿಬಿಂಬಿಸುತ್ತದೆ. ಜನಪದ ಸಾಹಿತ್ಯವನ್ನು ಅಧ್ಯಯನ ಮಾಡುವ ಮೂಲಕ ನಾವು ನಮ್ಮ ಸ್ವಂತ ಸಂಸ್ಕೃತಿಯನ್ನು ಉತ್ತಮವಾಗಿ ಅರ್ಥಮಾಡಿಕೊಳ್ಳಬಹುದು. ಐತಿಹಾಸಿಕ ಮೂಲ. ಜನಪದ ಸಾಹಿತ್ಯವು ಐತಿಹಾಸಿಕ ಘಟನೆಗಳು ಮತ್ತು ವ್ಯಕ್ತಿಗಳ ಬಗ್ಗೆ ಒಳನೋಟಗಳನ್ನು ಒದಗಿಸುತ್ತದೆ. ಲಿಖಿತ ಇತಿಹಾಸದಲ್ಲಿ ಉಲ್ಲೇಖಿಸಲಾಗದ ಅನೇಕ ಮಾಹಿತಿಯನ್ನು ಜನಪದ ಕಥೆಗಳು ಮತ್ತು ಹಾಡುಗಳು ಒಳಗೊಂಡಿವೆ. ಜನಪದ ಸಾಹಿತ್ಯವನ್ನು ಅಧ್ಯಯನ ಮಾಡುವ ಮೂಲಕ ನಾವು ನಮ್ಮ ಹಿಂದಿನ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ಪಡೆಯಬಹುದು. ಸಾಮಾಜಿಕ ಬೋಧನೆ. ಜನಪದ ಸಾಹಿತ್ಯವು ಸಾಮಾಜಿಕ ನೀತಿ ಮತ್ತು ನಡವಳಿಕೆಯ ಬಗ್ಗೆ ಪಾಠಗಳನ್ನು ಕಲಿಸುತ್ತದೆ.
ಜನಪದ ಕಥೆಗಳು ಮತ್ತು ಗಾದೆಗಳು ಸರಿ ಮತ್ತು ತಪ್ಪು, ಒಳ್ಳೆಯದು ಮತ್ತು ಕೆಟ್ಟದ್ದು ಯಾವುದು ಎಂಬುದರ ಕುರಿತು ಮಾರ್ಗದರ್ಶನ ನೀಡುತ್ತವೆ. ಜನಪದ ಸಾಹಿತ್ಯವು ನೈತಿಕ ಮೌಲ್ಯಗಳನ್ನು ಬೆಳೆಸಿಕೊಳ್ಳಲು ಮತ್ತು ಒಳ್ಳೆಯ ನಾಗರಿಕರಾಗಲು ನಮಗೆ ಸಹಾಯ ಮಾಡುತ್ತದೆ. ಸಾರ್ವತ್ರಿಕ ಮೌಲ್ಯಗಳು: ಜನಪದ ಸಾಹಿತ್ಯವು ಸಾರ್ವತ್ರಿಕ ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತದೆ. ಜನಪದ ಕಥೆಗಳು ಮತ್ತು ಹಾಡುಗಳು ಪ್ರೀತಿ, ನಷ್ಟ, ಸಂತೋಷ, ದುಃಖ ಮತ್ತು ಇತರ ಮಾನವ ಭಾವನೆಗಳನ್ನು ಅನ್ವೇಷಿಸುತ್ತವೆ. ಜನಪದ ಸಾಹಿತ್ಯವು ವಿಶ್ವದಾದ್ಯಂತದ ಜನರೊಂದಿಗೆ ನಮ್ಮನ್ನು ಸಂಪರ್ಕಿಸುತ್ತದೆ ಮತ್ತು ನಮ್ಮನ್ನು ಒಂದಾಗಿ ತರುತ್ತದೆ. ಮನರಂಜನೆ: ಜನಪದ ಸಾಹಿತ್ಯವು ಮನರಂಜನೆಯ ಒಂದು ಮೂಲವಾಗಿದೆ. ಜನಪದ ಕಥೆಗಳು, ಹಾಡುಗಳು ಮತ್ತು ನೃತ್ಯಗಳು ಜನರನ್ನು ರಂಜಿಸುತ್ತವೆ ಮತ್ತು ಅವರಿಗೆ ಆನಂದವನ್ನು ನೀಡುತ್ತವೆ.